ಎಲ್ಲರಿಗೂ ನಮಸ್ಕಾರ ನಾನು ನಿಮ್ಮ ಗೌತಮಿ ಜಾಧವ್ ಇವತ್ ಆಕ್ಚುಲಿ ನಮ್ ಮನೇಲಿ ಇದ್ದೀನಿ ಬಿಗ್ ಬಾಸ್ ಮನೆಯಿಂದ ನಮ್ ಮನೆಗೆ ಬಂದಿದ್ದೀನಿ ಜಸ್ಟ್ ವೀಕ್ ಬಿಫೋರ್ ಫಿನಾಲೆ ಬಂದೆ ನನಗಂತೂ ಯಾವ್ದೇ ರಿಗ್ರೆಟ್ಸ್ ಇಲ್ಲ ಬೇಜಾರ್ ಇಲ್ಲ ಐ ಹ್ಯಾವ್ ಗಿವನ್ ಮೈ ಬೆಸ್ಟ್ ಐ ಆಮ್ ಶೋರ್ ನಿಮ್ಗೂ ಅಷ್ಟೇ ಇಷ್ಟ ಆಗಿರುತ್ತೆ ಇಲ್ಲಿವರೆಗೂ ಬಂದಿದ್ದೆ ತುಂಬಾ ಖುಷಿ ಇದೆ ಐ ಆಮ್ ಶೋರ್ ಇಲ್ಲಿವರೆಗೂ ಬಂದಿದ್ದೀನಿ ಅನ್ನೋದಾದ್ರೆ ಅದು ನಿಮ್ಮ ಪ್ರೀತಿಯಿಂದ ಆಗಿರುತ್ತೆ ನಿಮ್ಮ ಆಶೀರ್ವಾದದಿಂದ ಆಗಿರತ್ತೆ ಪ್ರತಿ ವೀಕೆಂಡ್ ನನ್ನನ್ನ ಸೇವ್ ಮಾಡ್ತಿದ್ದವ್ರು ಓಟ್ ಮಾಡ್ತಿದ್ದವ್ರು ಎಲ್ಲೋ ಕೂತು ನೋಡಿ ಗೌತಮಿ ಚೆನ್ನಾಗ್ ಆಡ್ಬೇಕು ಗೆಲ್ಬೇಕು ಈ ವಾರ ಸೇವ್ ಆಗ್ಬೇಕು ಮುಂದಿನ ವಾರಗಳಲ್ಲಿ ಚೆನ್ನಾಗ್ ಆಡ್ ಆಡ್ಬೇಕು ಅಂತ ಹೇಳಿ ನನ್ಗೆ ಯಾರೆಲ್ಲ ಓಟ್ ಮಾಡ್ತಿದ್ರಿ ದೇವ್ರತ್ನ ಪ್ರೇ ಮಾಡ್ತಿದ್ರಿ ಪ್ರೀತಿನ ಲಾಚ್ ಕ್ಲಾಕ್ ಕಳಿಸ್ತಿದ್ರಿ ಅವ್ರೆಲ್ಲರಿಗೂ ಥ್ಯಾಂಕ್ ಯು ಥ್ಯಾಂಕ್ ಯು ಥ್ಯಾಂಕ್ ಯು ಸೋ ಮಚ್ ಐ ಆಮ್ ಹಂಡ್ರೆಡ್ ಪರ್ಸೆಂಟ್ ಶೋರ್ ನಿಮ್ಗಳಿಂದಾನೆ ಇಲ್ಲಿವರೆಗೂ ಬಂದಿದ್ದು ಇದಾಗಿ ಜಸ್ಟ್ ವೀಕ್ ಬಿಫೋರ್ ಫಿನಾಲೆ ಅನ್ನೋದ್ ನನಗೆ ಯಾವ್ದೇ ಬೇಜಾರಿಲ್ಲ ನಿಮ್ಗೆಲ್ಲರೂ ಬೇಜಾರಾಗಿದ್ರೆ ಪ್ಲೀಸ್ ಬೇಜಾರ್ ಮಾಡ್ಕೋಬೇಡಿ ನಾನ್ ತುಂಬಾ ಸ್ಫೂರ್ತಿ ತಗೊಂಡಿದ್ದೀನಿ ಫಿನಾಲೆ ನಲ್ಲಿ ಇಫ್ ನಾಟ್ ದ ಫೈನಲಿಸ್ಟ್ ತರ ಇಲ್ಲ ಅಂದ್ರೂ ಅದರ್ವೈಸ್ ಕಾಣಿಸ್ಕೊತೀನಿ ಆ ಫಿನಾಲೆ ಇನ್ಕಂಪ್ಲೀಟ್ನೆಸ್ ಏನಿತ್ತು ನಾನು ಬೇರೆ ಪ್ರಾಜೆಕ್ಟ್ಸ್ ಗಳ ಮೂಲಕ ನಿಮ್ ಮುಂದೆ ಬರ್ತೀನಿ ಇದೇ ರೀತಿ ಪ್ರೀತಿ ಕೊಡಿ ಇದೇ ರೀತಿ ಆಶೀರ್ವಾದ ಮಾಡಿ ಐ ಆಮ್ ಆಲ್ವೇಸ್ ಬೇರ್ ಗೌತಮಿಯಾಗಿ ಯಾರು ತುಂಬಾ ಇಷ್ಟಪಟ್ರೆ ಅವ್ರೆಲ್ಲರಿಗೂ ಥ್ಯಾಂಕ್ ಯು ಸೋ ಮಚ್ ಅಂಡ್ ಲಾಟ್ಸ್ ಆಫ್ ಲಾ